ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇದೀಗ ದರ್ಶನ್ ಅವರು ಜೈಲಲ್ಲಿರಬೇಕಾದ್ರೆ ಅಲ್ಲಿನ ಒಂದು ಫೋಟೋ ಕೂಡ ಹೊರಗಡೆ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಇದನ್ನೆಲ್ಲವೂ ಕೂಡ ನೋಡ್ತಾ ಇದ್ದರೆ ನಮ್ಮ ಅಧಿಕಾರಿಗಳು ಎಂತಹ ಮನಸ್ಥಿತಿಯಲ್ಲಿದ್ದಾರೆ, ಅಲ್ಲಿನ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ, ಎಷ್ಟು ಕೆಟ್ಟೋಗಿದೆ, ಎಷ್ಟು ಹದಗೆಟ್ಟೋಗಿದೆ, ಇವರಿಗೆ ಯಾರು ಹೇಳೋರು ಕೇಳೋರು ಅಥವಾ ನ್ಯಾಯ ಇದ್ಯಾವುದೂ ಕೂಡ ಗೊತ್ತಿಲ್ವಾ, ಈ ರೀತಿಯಾದಂತಹ ಪ್ರಶ್ನೆ ಕಾಡುವಂಥದ್ದು. ಸೊ ಒಂದು ಜೈಲಲ್ಲಿ ಇರಬೇಕಾದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿನ ಕೈದಿಗಳಾಗಿರ್ತಕ್ಕಂಥವ್ರು ಅಥವಾ ಅಪರಾಧಿಗಳಾಗಿರ್ತಕ್ಕಂಥವ್ರು, ಆರೋಪಿಗಳಾಗಿರ್ತಕ್ಕಂಥವ್ರು ಯಾವುದೇ ರೀತಿಯಾದಂಥ ಅವರ ಫೋಟೋ ಆಗಲಿ ವಿಡಿಯೋಗಳಾಗಲಿ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡುವ ಹಾಗೆ ಇರೋದಿಲ್ಲ. ಯಾಕೆ ಈ ದರ್ಶನ್ ಫೋಟೋನ ಹೊರಗಡೆ ಬಿಟ್ಟರು? ಒಳ್ಳೆಯ ವಿಚಾರಕ್ಕಾಗಿ ಈ ಒಂದು ಫೋಟೋನ ಬಿಟ್ಟರು ಅಥವಾ ಕೆಟ್ಟ ವಿಚಾರಕ್ಕಾಗಿ ಈ ಒಂದು ಫೋಟೋನ ಬಿಟ್ಟರು, ಅಥವಾ ಸಮಾಜದಲ್ಲಿ ಒಂದಿಷ್ಟು ಚರ್ಚೆಗಳು ಆಗಲಿ ಎಂಬ ಒಂದು ಕಾರಣದಿಂದಾಗಿ ಈ ಫೋಟೋನ ಬಿಟ್ಟರು, ಅಥವಾ ಅಲ್ಲಿ ಅಧಿಕಾರಿಗಳು ಇರೋದೇ ಹಾಗೇನಾ, ಅಲ್ಲಿನ ವ್ಯವಸ್ಥೆಗಳು ಇರೋದೇ ಇಷ್ಟು ಕೆಟ್ಟ ವ್ಯವಸ್ಥೆಯಲ್ಲಿ ಇದೆಯಾ, ಯಾವ ರೀತಿಯಾದಂಥ ವ್ಯವಸ್ಥೆಯಲ್ಲಿದೆ ಎಂಬುದು ಪ್ರಶ್ನೆಯಾಗಿ ಕಾಡುವಂಥ. ಈಗಷ್ಟೇ ಅಂದರೆ ಮೊನ್ನೆ ಅಷ್ಟೇ ದರ್ಶನ್ಗೆ ಬೇಲು ಕ್ಯಾನ್ಸಲ್ ಆಗಿದೆ. ಬೇಲ್ ಕ್ಯಾನ್ಸಲ್ ಆಗಿ ಸುಪ್ರೀಂ ಕೋರ್ಟಿಂದ ಆದೇಶ ಕೂಡ ಬಂದಿದೆ, ಮತ್ತೆ ಅವರನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ, ಮತ್ತೆ ಅವರಿಗೆ ಜೈಲು ವಾಸವನ್ನು ನೀಡಿರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿಯೂ ಕೂಡ ಈಗ ದರ್ಶನ್ ಅವರ ಫೋಟೋನ ಹೊರಗಡೆ ಬಿಟ್ಟವರು ಯಾರು? ಇಂತಹ ಅಧಿಕಾರಿಗೆ, ಇಂತಹ ಕೆಟ್ಟ ಕೆಲಸ ಮಾಡಿರ್ತಕ್ಕಂತಹ ಅಧಿಕಾರಿಗೆ ಖಂಡಿತವಾಗಿಯೂ ಶಿಕ್ಷೆ ಕೂಡ ಆಗಲೇಬೇಕು. ಇನ್ನು ಕಳೆದ ಜೈಲು ವಾಸದಲ್ಲಿರ್ತಕ್ಕಂಥ ದರ್ಶನ್ಗೆ ರಾಜಾತಿಥ್ಯವನ್ನು ನೀಡಿರ್ತಕ್ಕಂಥ ಅಧಿಕಾರಿಯನ್ನು ಕೂಡ ಈಗ ಅಲ್ಲಿಂದ ಅಮಾನತುಗೊಳಿಸಲಾಗಿದೆ. ಇದೆಲ್ಲವೂ ಕೂಡ ಆದ ಬಳಿಕವೂ ಕೂಡ ಇಂಥ ಕೆಟ್ಟ ವ್ಯವಸ್ಥೆಯಲ್ಲಿ ಅಲ್ಲಿನ ಅಧಿಕಾರಿಗಳಿದ್ದಾರೆ ಅಂದರೆ, ಅಲ್ಲಿ ಇಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ ಅಂದರೆ, ಇಂತಹ ನಾಲಾಯಕ ಅಧಿಕಾರಿಗಳು, ಇಂತಹ ನಾಲಾಯಕ ಯೂಸ್ಲೆಸ್ ಫೆಲೋಗಳನ್ನು ಆ ಅಧಿಕಾರದಲ್ಲಿ ಇರದೇ ಇರೋದಕ್ಕೆ ಇವರು ನಾಲಾಯಕರು. ಅವರನ್ನು ಖಂಡಿತವಾಗಿ ಕಿತ್ತೊಗೆಯಲೇಬೇಕು, ಒಂದು ಬಿಸಿಯನ್ನು ಅಂತಹ ಅಧಿಕಾರಿಗಳಿಗೆ ಮುಟ್ಟಿಸಲೇಬೇಕು. ಯಾಕೆ ಆ ಒಂದು ಜೈಲಲ್ಲಿರ್ತಕ್ಕಂತಹ ವ್ಯಕ್ತಿಯ ಫೋಟೋನ ಹೊರಗಡೆ ಬಿಟ್ಟರು? ಆರೋಪದಲ್ಲಿ ಇರುವಂತಹ ವ್ಯಕ್ತಿ ಆತ, ಆರೋಪದಲ್ಲಿರುವಂತಹ ಜೈಲು ವಾಸದಲ್ಲಿರುವಂತಹ ವ್ಯಕ್ತಿಯ ಫೋಟೋನ ಹೊರಗಡೆ ಬಿಡ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಅಲ್ಲಿನ ಅಧಿಕಾರಿಗಳು ಇದ್ದಾರೆ, ಅಲ್ಲಿ ಎಷ್ಟು ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಎಂಬುದು ಈ ಒಂದು ಫೋಟೋದ ಮೂಲಕನೇ ಗೊತ್ತಾಗುತ್ತೆ. ಸೊ ಈ ಒಂದು ವಿಚಾರದ ಬಗ್ಗೆ, ಈ ಒಂದು ಜೈಲಿನಿಂದ ದರ್ಶನ್ ಅವರ ಹೊರ ಫೋಟೋನ ಹೊರಗಡೆ ಬಿಟ್ಟಿರುವುದರ ಕುರಿತಾಗಿ ಒಂದಿಷ್ಟು ವಿಚಾರವನ್ನು, ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಹೋಗ್ತೀನಿ. ಇನ್ನು ಮುಖ್ಯವಾಗಿ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಏನು ಕಾರಣ, ಸೊ ಎಲ್ಲ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದರ ಬಗ್ಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಏನೆಂಬುದನ್ನು ಖಂಡಿತವಾಗಿಯೂ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಸಮಾಜದಲ್ಲಿ ಏನೈತೆ ಅಂತಂದರೆ ಒಂದು ಏನೋ ಅವಕಾಶ ಸಿಕ್ತು ಅಂದರೆ ಅದನ್ನು ದುರುಪಯೋಗ ಮಾಡುವಂಥವರೇ ಜಾಸ್ತಿ ಆಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ವ್ಯವಸ್ಥೆಗಳು ಕೂಡ ಅದೇ ಹದಗೆಟ್ಟು ಹೋಗ್ಬಿಟ್ಟಿದೆ. ಇಲ್ಲಿ ಸರಿಯಾದ ವ್ಯವಸ್ಥೆಗಳೇ ಇಲ್ಲ. ನಮ್ಮ ದೇಶದಲ್ಲಿರುವಂತಹ ಕಾನೂನು ಇದೆಯಲ್ಲ, ನಿಜವಾಗಿಯೂ ನಮ್ಮ ಕಾನೂನಿನಂಥ ಕಾನೂನು ಬೇರೆ ದೇಶ ಯಾವುದರಲ್ಲಿಯೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಒಳ್ಳೆಯ, ಅಷ್ಟೊಂದು ಅದ್ಭುತವಾದಂಥ ಕಾನೂನಿದೆ. ಆದರೆ ಆ ಕಾನೂನಿನ ತಕ್ಕಂತೆ ನಡೆದುಕೊಳ್ಳುವಂಥ ಅಧಿಕಾರಿಗಳು, ರಾಜಕಾರಣಿಗಳು, ಅಪರಾಧಿಗಳು ಯಾರೂ ಕೂಡ ಇಲ್ಲ. ಹಾಗಾಗಿ ಇಂತಹ ವ್ಯವಸ್ಥೆ, ಹಾಗಾಗಿ ಇಂತಹ ದುರ್ಘಟನೆಗಳು ನಡೀತಾ ಇದ್ದಾವೆ. ಸೊ ಇನ್ನು ಹೆಚ್ಚು ಮಾತನಾಡ್ತಾ ಹೋದರೆ ಡ್ರ್ಯಾಗ್ ಮಾಡ್ತಾ ಹೋದ ಹಾಗೆ ಆಗುತ್ತೆ. ಬದಲಿಗೆ ನೇರವಾಗಿ ಈಗ ವಿಷಯಕ್ಕೆ ಬರೋಣ.
ಇನ್ನು ಮುಖ್ಯವಾಗಿ ಈ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಅಥವಾ ರದ್ದಾಗೋದಕ್ಕೆ ಮುಖ್ಯವಾದಂತಹ ಕಾರಣಗಳು ಏನು ಎಂಬುದನ್ನು ನೋಡೋದಾದರೆ, ಅಪರಾಧದ ಗಂಭೀರತೆ ಮತ್ತು ಭೀಕರತೆ ಮುಖ್ಯವಾದಂತಹ ಕಾರಣ. ಅದರ ಜೊತೆಗೆ ಫ್ಯಾನ್ಸು, ಹಣಕಾಸಿನ ಪ್ರಭಾವ, ಸಾಕ್ಷಿಗಳ ಜೊತೆ ಗುರುತಿಸಿಕೊಂಡಿದ್ದು, ಸಾಕ್ಷಿಗಳ ಮೇಲೆ ಪ್ರಭಾವ, ಸಾರ್ವಜನಿಕ ಸ್ಥಳದಲ್ಲಿ ಆರೋಗ್ಯವಂತನಾಗಿ ಕಂಡಿದ್ದು, ಯಾವುದೇ ಸರ್ಜರಿ ಮಾಡಿಸಿಕೊಳ್ಳದೆ ವಿಳಂಬವನ್ನು ಕೂಡ ಮಾಡಿರ್ತಕ್ಕಂತಹದ್ದು, ಜೈಲೊಳಗೂ ಕೂಡ ರಾಜಾತಿಥ್ಯವನ್ನು ಅನುಭವಿಸಿರ್ತಕ್ಕಂಥದ್ದು, ಸೆಲೆಬ್ರಿಟಿಗಳಿಗೂ ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ಆ ಒಂದು ಜವಾಬ್ದಾರಿಯನ್ನು ಇವರು ಉಲ್ಲಂಘಿಸಿರುವಂಥದ್ದು, ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಸಿಂಪತಿಯನ್ನು ಇವರು ಗಿಟ್ಟಿಸಿಕೊಂಡಿರುವಂಥದ್ದಾಗಿರ್ಬೋದು, ಜೈಲಿನ ಆಸ್ಪತ್ರೆ ಮೇಲೆ ಅಪನಂಬಿಕೆ ಇವರ ಮೇಲೆ ಇರುವಂತಹದ್ದಾಗಿರ್ಬೋದು, ಜಾಮೀನಿಗೋಸ್ಕರ ಅನಾರೋಗ್ಯ ನೆಪವನ್ನು ಹೇಳಿರ್ತಕ್ಕಂಥದ್ದಾಗಿರ್ಬೋದು. ಮುಖ್ಯವಾಗಿ ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು, ಜಾಮೀನಿಗೋಸ್ಕರ ಅನಾರೋಗ್ಯವನ್ನು ನೆಪವಾಗಿ ಹೇಳಿರ್ತಕ್ಕಂಥದ್ದು. ಅಂದರೆ ಬೆನ್ನು ನೋವು ಅಂತ ಹೇಳಿದರು, ಆದರೆ ಸಿನಿಮಾಗಳು, ಪ್ರಮೋಷನ್ಗಳು ಅಥವಾ ಇನ್ನೇನೇನೋದ್ರಲ್ಲಿ ಆ್ಯಕ್ಟಿವ್ ಆಗಿ ದರ್ಶನ್ ಇದ್ದರು. ಹಾಗಾಗಿ ಇದು ಜಾಮೀನಿಗೋಸ್ಕರನೇ ಅನಾರೋಗ್ಯದ ನೆಪವನ್ನು ಈ ವ್ಯಕ್ತಿ ಮಾಡಿದ್ದಾರೆ ಎಂಬ ಒಂದು ಮುಖ್ಯ ಕಾರಣ. ಇದು ತುಂಬಾ ನಿಮಗೆ ಗೊತ್ತಿರಲೇಬೇಕಾದಂಥದ್ದು. ಇದು ಒಂದು ಮುಖ್ಯ ಕಾರಣವಾಗಿ ಇಟ್ಟುಕೊಂಡು ಇವರ ಜಾಮೀನನ್ನು ರದ್ದು ಮಾಡಿರ್ತಕ್ಕಂಥದ್ದು. ಇನ್ನು ವೈದ್ಯರ ರಿಪೋರ್ಟ್ನಲ್ಲೂ ಕೂಡ ತುರ್ತು ಚಿಕಿತ್ಸೆ ನೆಪ ಇದೆ. ಅದೇ ರೀತಿಯಾಗಿ ಫ್ಯಾನ್ಸ್ ಮೂಲಕ ಒಳ್ಳೆಯವನಂತೆ ಬಿಂಬಿತವಾಗಿ ಈ ವ್ಯಕ್ತಿ ಹೊರಗಡೆ ಬಂದಿರತಕ್ಕಂಥದ್ದು ಎಂದು ಹೇಳಲಾಗ್ತಾ ಇದೆ. ಸೊ ಈ ಎಲ್ಲ ಆಧಾರದ ಮೇಲೆ ಈ ವ್ಯಕ್ತಿಯನ್ನು ಈಗ ಬೇಲಿಂದ ಕ್ಯಾನ್ಸಲ್ನ ಮಾಡಿರ್ತಕ್ಕಂಥದ್ದು, ಬೇಲ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಈ ಒಂದು ವ್ಯಕ್ತಿಯನ್ನು ಈ ಜೈಲಿಗೆ ಕಳುಹಿಸಿರ್ತಕ್ಕಂಥದ್ದು. ಒಟ್ಟಾರೆ ಈ ರೀತಿಯಾದಂಥ ತಪ್ಪುಗಳನ್ನು ಮಾಡಿರುವ ಕಾರಣದಿಂದಾಗಿ ದರ್ಶನ್ಗೆ ಮತ್ತೆ ಜೈಲೇ ಗತಿ ಆಗಿರ್ತಕ್ಕಂಥದ್ದು. ಈ ರೀತಿಯಾದಂಥ ಬೆಳವಣಿಗೆ ಆಗಿದೆ. ಸೊ ಹಾಗಾಗಿ ಇನ್ನು ಇದೇನೇ ಇರಲಿ, ಈ ಕೆಲವೊಂದಿಷ್ಟು ತಪ್ಪುಗಳನ್ನು ದರ್ಶನ್ ಮಾಡಿದರು ಅಂತ ಅನಿಸ್ತಾ ಇತ್ತು ಮೇಲ್ನೋಟಕ್ಕೆ. ಇನ್ನು ಸರ್ಕಾರದ ಪರ ವಕೀಲರು ಎಲ್ಲ ಪಾಯಿಂಟ್ಸ್ಗಳು ಏನಿದಾವಲ್ಲ, ಈಗಷ್ಟೇ ನಿಮಗೆ ಒಂದು ಹತ್ತು ಹನ್ನೆರಡು ಪಾಯಿಂಟ್ಸ್ಗಳನ್ನ ಏನು ಹೇಳಿದೆ, ಆ ಒಂದು ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ಆ ಜಡ್ಜ್ ಮುಂದೆ ಈ ಒಂದು ಮಾಹಿತಿಯನ್ನು ಇಟ್ಟಾಗ ಆಗ ಜಡ್ಜ್ಗಳು ಕೂಡ ಎಲ್ಲವನ್ನು ಕೂಡ ಆಲಿಸಿ ವಾದ ವಿವಾದಗಳು ಆದ ನಂತರ ಈ ಒಂದು ವ್ಯಕ್ತಿಯನ್ನು ಮತ್ತೆ ಜೈಲಿಗೆ ಕಳುಹಿಸುವಂತಹ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ದರ್ಶನ್ ಈ ರೀತಿಯಾದಂಥ ತಪ್ಪುಗಳನ್ನು ಮಾಡಿರುವ ಕಾರಣದಿಂದಾಗಿ ಈಗ ಮತ್ತೆ ಒಳಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಒಳಗಡೆ ಹೋದ್ಮೇಲೆಯೂ ಕೂಡ ಒಂದು ಫೋಟೋ ಕೂಡ ರಿಲೀಸ್ ಆಗುತ್ತೆ, ಅದನ್ನು ಅಲ್ಲಿನ ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ. ಸೊ ಆ ಅಧಿಕಾರಿಗಳಿಗೆ ಆ ಒಂದು ಅಧಿಕಾರವನ್ನು ಕೊಟ್ಟವರು ಯಾರು? ಅಲ್ಲಿರುವಂಥ ಯಾವುದೇ ರೀತಿಯಾದಂಥ ಅಲ್ಲಿ ಮೊಬೈಲ್ ಬಳಕೆ ಇರೋದಿಲ್ಲ. ಮೊಬೈಲ್ ಬಳಕೆ ಇಲ್ಲ ಅಂದರೂ ಕೂಡ ಫೋಟೋನ ಹೊರಗಡೆ ಬಿಡ್ತಾರೆ ಅಂತಂದರೆ ಎಂತಹ ಕೀಳು ಮಟ್ಟಕ್ಕೆ ಅಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇರ್ಬೋದು. ಅಲ್ಲಿ ವೆಬ್ ಕ್ಯಾಮ್ರಾಗಳನ್ನು ಉಪಯೋಗಿಸಲಾಗುತ್ತೆ. ಆ ವೆಬ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರ್ತಕ್ಕಂಥ ದರ್ಶನ್ ಅವರ ಫೋಟೋನ ಹೊರಗಡೆ ಮಾಧ್ಯಮದವರಿಗೆ ಬರುತ್ತೆ ಅಂದರೆ ಅಲ್ಲಿನ ವ್ಯವಸ್ಥೆ ಹೇಗಿರಬಹುದು? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಕಾಡುವಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಜಿ ಪಿ ಕರ್ನಾಟಕ ಏನಿದೆ, ಅವರು ಈ ಫೋಟೋನ ಹೊರಗಡೆ ಹಾಕಿರ್ತಕ್ಕಂಥ ಯಾವುದೇ ಅಧಿಕಾರಿ ಆಗಿರಲಿ, ಆ ಒಂದು ಅಧಿಕಾರಿಯ ಮೇಲೆ ಕ್ರಮವನ್ನು, ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಎಂಬುದು ನಮ್ಮ ಆಗ್ರಹ ಕೂಡ ಹೌದು. ಯಾಕೆಂತಂದರೆ ಒಂದು ಫೋಟೋ, ಒಬ್ಬ ಸೆಲೆಬ್ರಿಟಿ ಫೋಟೋ ಹೊರಗಡೆ ಬರುತ್ತೆ ಅಂದರೆ ಅಲ್ಲಿನ ವ್ಯವಸ್ಥೆಗಳು ಹೇಗಿದೆ, ಇದರಿಂದ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಎಲ್ಲವೂ ಕೂಡ ಚರ್ಚೆ ನಡೆಯುವಂಥದ್ದು. ಈಗ ನಿಮಗೆ ಮಾಧ್ಯಮಗಳ ಬಗ್ಗೆ ಗೊತ್ತಿದೆ, ಎಷ್ಟರ ಮಟ್ಟಿಗೆ ಮಾಧ್ಯಮಗಳು ದರ್ಶನ್ ವಿಚಾರವನ್ನು ಹಿಡಿದುಕೊಂಡು ಮಾತನಾಡ್ತಾರೆ. ಬೇರೆ ಬೇರೆ ವಿಚಾರದಲ್ಲಿ ಧ್ವನಿ ಎತ್ತರು ಅಂದರೆ ಅವರುಗಳು ಕೂಡ ಇವತ್ತು ನಮ್ಗೆ ಯಾಕೆ ಬೇಕು ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಇಂತಹ ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಅಂಥವರ ಹಿಂದೆನೇ ಬಿದ್ದಿರ್ತಾರೆ. ಆದರೆ ಇಂಥ ಒಂದು ಫೋಟೋ ಸಿಕ್ಕರೆ ಅದನ್ನೇ ಒಂದು ಸ್ಪೆಷಲ್ ಎಪಿಸೋಡ್ನೋ ಅಥವಾ ಇನ್ನೇನೇನೋ ಮಾಡಿ ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಸಮಾಜದಲ್ಲಿ ಸಾಕಷ್ಟು ವಿಚಾರಗಳಿದ್ದಾವೆ, ಸಮಾಜದಲ್ಲಿ ಸಾಕಷ್ಟು ಅನ್ಯಾಯಗಳಾಗಿದೆ, ಅವುಗಳ ವಿರುದ್ಧ ಮಾಧ್ಯಮಗಳು ಧ್ವನಿ ಎತ್ತಾ ಇಲ್ಲ. ಕೇವಲ ಒಬ್ಬ ಫೋಟೋ ಇಟ್ಕೊಂಡು ಒಂದು ಫೋಟೋನ ಇಟ್ಕೊಂಡು ಮಾತನಾಡುವಂಥ ಮಾಧ್ಯಮಗಳು ಹೆಚ್ಚಾಗಿದೆ. ಆ ಕುರಿತಾಗಿ ಅಂತಹ ಮಾಧ್ಯಮಗಳಿಗೆ ಅಥವಾ ಸೋಷಿಯಲ್ ಮೀಡಿಯಾಗಳಿಗೆ ಈ ರೀತಿಯಾದಂಥ ಕೆಲಸವನ್ನು ಕೊಟ್ಟಿರ್ತಕ್ಕಂತಹ ಅಥವಾ ಈ ಫೋಟೋವನ್ನು ರಿಲೀಸ್ ಮಾಡಿರ್ತಕ್ಕಂತಹ ನಾಲಾಯಕ ಅಧಿಕಾರಿ ಯಾರಿದ್ದಾರೋ, ನಾಲಾಯಕ ಅಧಿಕಾರಿ ಯಾರೋ ಆ ಒಂದು ಅಧಿಕಾರಿಯ ಮೇಲೆ ಡಿ ಜಿ ಪಿ ಅವರು ಕ್ರಮವನ್ನು ಕೈಗೊಳ್ಳಬೇಕು ಎಂಬುದು ನನ್ನ ಒಂದು ಆಗ್ರಹ ಕೂಡ ಹೌದು, ಅದು ಜನರ ಆಗ್ರಹವೂ ಕೂಡ ಹೌದು. ಈ ರೀತಿಯಾದಂಥ ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ, ಇಂತಹ ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇರುವ ಕಾರಣದಿಂದಾಗಿಯೇ ಇವತ್ತು ವ್ಯವಸ್ಥೆಯ ಮೇಲೆ ಜನರಿಗೆ ನಂಬಿಕೆ ಹೋಗಿರ್ತಕ್ಕಂತಹದ್ದು. ಸೊ ಈ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ವಿಶೇಷವಾಗಿ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ರಾಜ್ಯದ ಪರಿಸ್ಥಿತಿ ಹೇಗಿದೆ, ನಮ್ಮ ರಾಜ್ಯದ ಇಲಾಖೆಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ, ಎಷ್ಟರ ಕೆಟ್ಟ ಅಧಿಕಾರಿಗಳು ನಮ್ಮ ಒಂದು ಇಲಾಖೆಗಳಲ್ಲಿ ಇದ್ದಾರೆ. ಒಂದೇ ಇಲಾಖೆ ಅಂತಲ್ಲ, ಸಾಕಷ್ಟು ಎಲ್ಲ ಇಲಾಖೆಗೂ ಹೋಗಿ ಆ ಒಂದು ಇಲಾಖೆಯಲ್ಲಿ ಕೆಟ್ಟ ಹುಳಗಳು, ಕೆಟ್ಟ ಅಧಿಕಾರಿಗಳು ಇದ್ದೇ ಇದ್ದಾರೆ. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳೋಣ. ಇದರ ಬಗ್ಗೆ ಖಂಡಿತವಾಗಿಯೂ ಈ ಫೋಟೋನ ರಿಲೀಸ್ ಮಾಡಿರ್ತಕ್ಕಂಥವರ ವಿರುದ್ಧ ಖಂಡಿತವಾಗಿಯೂ ಕಠಿಣ ಕ್ರಮ ಜರುಗಲೇಬೇಕು. ಸೊ ಈ ಒಂದು ಬೆಳವಣಿಗೆ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.